ಕಾರಣದಿಂದಾಗಿ ಆರೋಗ್ಯ ಏರುಪೇರಾಗಿದೆ ಅನ್ನುವಂಥದ್ದು ಆ ವೈದ್ಯರಿಂದ ಮಾಹಿತಿಯನ್ನ ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಸ್ಮಿತಾ,
ಯಾರಿದ್ದಾರೆ ಜೊತೆಯಲ್ಲಿ ಅಂತ ಹೇಳಿ ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆ ಚಂದ್ರಶೇಖರ್? ಹಾಗೆ ಯಾವಾಗ ದಾಖಲು ಮಾಡಿದ್ದು ಆಸ್ಪತ್ರೆಗೆ, ವೈದ್ಯರೇನಾದ್ರೂ ಬ್ರೀಫಿಂಗ್ ಕೊಡೋ ಸಾಧ್ಯತೆಗಳಿದೆಯಾ? ಈ ಅಪ್ಡೇಟ್ಸ್ ಏನ್ ಸಿಗ್ತಾ ಇದೆ?
ಆ ಸ್ಮಿತಾ, ಈಗಷ್ಟೇ ಏನು ಅವರ ಆಪ್ತ ಸಹಾಯಕರು ಕೂಡ ಅವರ ಜೊತೆಯಲ್ಲಿ ಇದ್ದಾರೆ ಅನ್ನುವಂಥದ್ದು. ಸೊ ಹೀಗಾಗಿ ಆಪ್ತ ಸಹಾಯಕರ ಜೊತೆಯಲ್ಲಿ ಆ ಏನು ಆಸ್ಪತ್ರೆಗೆ ತೆರಳಿರ್ತಕ್ಕಂಥದ್ದು. ಸೊ ಹೀಗಾಗಿ ಅವರ ಆರೋಗ್ಯದಲ್ಲಿ ಈವರೆಗೂ ಕೂಡ ಯಾವ ರೀತಿಯಾದಂತ ಸಮಸ್ಯೆ ಇದೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿಲ್ಲ. ಸೊ ಹೀಗಾಗಿ ಆ ಮೇಲ್ನೋಟಕ್ಕೆ ಈಗಷ್ಟೇ ಅವರ ಕಡೆಯಿಂದ ಮಾಹಿತಿಯನ್ನ ಬಂದಿರತಕ್ಕಂಥದ್ದು. ಹೀಗಾಗಿ ಆ ಹೆಚ್ಚಿನ ಮಾಹಿತಿಯನ್ನ ವೈದ್ಯರು ತಿಳಿಸಿದ ಬಳಿಕ ಏನೆಲ್ಲ ಆರೋಗ್ಯಕ್ಕೆ ಸಮಸ್ಯೆ ಕಾರಣ ಅನ್ನೋದು ಕೂಡ ಸ್ಪಷ್ಟವಾಗಿ ತಿಳಿದು ಬರಲಿದೆ. ಸ್ಮಿತಾ,
ಪೂರ್ವನಿಯೋಜಿತ ಕಾರ್ಯಕ್ರಮಗಳೇನಾದ್ರೂ ಶೆಡ್ಯೂಲ್ ಇತ್ತಾ ಅಥವಾ ಮನೆಯಲ್ಲೇ ಇದ್ರ ದೇವೇಗೌಡರು? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ? ಅಥವಾ ಅವ್ರ ನಿಗದಿತ ಕಾರ್ಯಕ್ರಮಗಳನ್ನೇನಾದ್ರೂ ಮುಂದೂಡೋದು ಈ ರೀತಿಯಾದ ಸೂಚನೆಗಳು ಜೆಡಿಎಸ್ ಪಕ್ಷದಿಂದ ಏನಾದ್ರೂ ಬರ್ತಾ ಇದೆಯಾ?
ಸ್ಮಿತಾ, ಇತ್ತೀಚೆಗಷ್ಟೇ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಏನು ಆ ಸುದ್ದಿಗೋಷ್ಠಿಯನ್ನ ನಡೆಸಿ ಮಹಿಳಾ ಸಮಾವೇಶವನ್ನ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿ ಆ ದೊಡ್ಡ ಮಟ್ಟದಲ್ಲಿ ಜೆಡಿಎಸ್ ಕೂಡ ಬೆಂಗಳೂರಿನಲ್ಲಿ ಇದೆ ಅನ್ನುವಂತ ಶಕ್ತಿ ಪ್ರದರ್ಶನವನ್ನ ಜೆಡಿಎಸ್ ಮಾಡಬೇಕು ಅನ್ನುವಂತ ಒಂದು ಕರೆಯನ್ನ ಕೂಡ ಕೊಟ್ಟಿದ್ರು. ಆ ಅದೇ ಏನು ಸುದ್ದಿಗೋಷ್ಠಿಯ ನಡೆಸಿದ ಬೆನ್ನಲ್ಲೇ ಒಂದಷ್ಟು ಮಾಹಿತಿಗಳನ್ನು ಕೂಡ ಹಂಚಿಕ ಹಂಚ್ಕೊಂಡಿದ್ರು. ಕೇವಲ ಏನು ಜಿ ಬಿ ಎ ಚುನಾವಣೆ ಅಷ್ಟೇ ಅಲ್ಲ, ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಬಿಜೆಪಿಯೊಂದಿನ ಮೈತ್ರಿ ಇರಬೇಕು. ಈಗಾಗಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆಯಲ್ಲೂ ಕೂಡ ನಾನು ಆ ಚರ್ಚೆಯನ್ನ ಮಾಡಿದ್ದೇನೆ. ಸೊ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿಯ ಮೈತ್ರಿ ಕೊನೆಯವರೆಗೂ ಕೂಡ ಇರುತ್ತೆ ಅನ್ನುವಂಥ ಮಾತುಗಳನ್ನು ಕೂಡ ಇತ್ತೀಚೆಗೆ ಅವರು ಹೇಳಿದ್ರು. ಹಾಗಾಗಿ ಇದೆಲ್ಲವೂ ಕೂಡ ಅವರು ಒಂದಷ್ಟು ಚರ್ಚೆಯನ್ನು ಕೂಡ ಮಾಡಿದ್ರು. ಹಾಗಾಗಿ ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಕಾರ್ಯಕ್ರಮಗಳಿಲ್ಲ. ಆದ್ರೆ ಹನ್ನೆರಡನೇ ತಾರೀಕು ಇದೇ ಹನ್ನೆರಡನೇ ತಾರೀಕು ಮಹಿಳಾ ಸಮಾವೇಶವನ್ನ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಆಯೋಜನೆ ಮಾಡಬೇಕು ಅನ್ನುವಂಥ ಕರೆಯನ್ನು ಕೊಟ್ಟಿದ್ರ ಹಿನ್ನೆಲೆಯಲ್ಲಿ ಒಂದಷ್ಟು ಪೂರ್ವ ತಯಾರಿಗಳ ಬಗ್ಗೆ ಮಾತ್ರ ದೇವೇಗೌಡರ ಜೊತೆಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ರು. ಹಾಗಾಗಿ ಅದನ್ನ ಹೊರತುಪಡಿಸಿ ಯಾವುದೇ ಕಾರ್ಯಕ್ರಮಗಳನ್ನ ದೇವೇಗೌಡರು ಆಯೋಜಿಸಿಕೊಂಡಿರ್ಲಿಲ್ಲ. ಹಾಗಾಗಿ ಇವತ್ತು ಒಂದಷ್ಟು ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆಯಲ್ಲಿ ಈಗ ಆಸ್ಪತ್ರೆಗೆ ದಾಖಲಿಸಿರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ಚಂದ್ರಶೇಖರ್ ಮಾಹಿತಿಗಾಗಿ. ಸಮೀಕ್ಷೆ ಅರ್ಥಾತ್ ಜಾತಿ ಗಣತಿಯನ್ನ ಶತಾಯಗತಾಯ ಮುಗಿಸ್ಲೇಬೇಕು ಅನ್ನೋ ಹಠಕ್ ಬಿದ್ದಂತಿದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಗಣತಿಗಾಗಿ ಹತ್ತು ದಿನ ದಸರಾ ರಜೆಯನ್ನ ವಿಸ್ತರಣೆ ಮಾಡಲಾಗಿದೆ. ದಸರಾ ರಜೆ ಈ ಬಾರಿ ಇಡೀ ರಾಜ್ಯಕ್ಕೆ ಅನ್ವಯ ಆಗುವಂತೆ ಎಲ್ಲ ಸರ್ಕಾರಿ ಹಾಗೆ ಅನುದಾನಿತ ಶಾಲೆಗಳಿಗೆ ನಿಗದಿ ಮಾಡಲಾಗಿತ್ತು. ಆದ್ರೆ ಈ ದಸರಾ ರಜೆ ಸಂದರ್ಭದಲ್ಲೂ ಕೂಡ ಶಿಕ್ಷಕರು ಗಣತಿ ಕಾರ್ಯದಲ್ಲಿ, ಸಮೀಕ್ಷೆ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದರಿಂದ ಹೆಚ್ಚುವರಿ ರಜೆಯನ್ನು ನೀಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಗಿತ್ತು. ಅದಕ್ಕೆ ಸ್ಪಂದಿಸಿರುವ ಮುಖ್ಯಮಂತ್ರಿಗಳು ದಸರೆ ರಜೆ ಅವಧಿಯನ್ನ ಹತ್ತು ದಿನ ವಿಸ್ತರಿಸಿದ್ದಾರೆ.
ಅಕ್ಟೋಬರ್ ಹದಿನೆಂಟರವರೆಗೆ ಸರ್ಕಾರಿ ಹಾಗೆ ಅನುದಾನಿತ ಶಾಲೆಗಳಿಗೆ ರಜೆ ಮುಂದುವರಿಕೆ ಆಗಲಿದೆ. ಪಿಯು ಪರೀಕ್ಷೆಗೆ ನಿಯೋಜಿಸದ ಸಿಬ್ಬಂದಿ ಸರ್ವೆಗೆ ಬಳಸುವಂತಿಲ್ಲ ಅನ್ನೋ ಕಟ್ಟಪ್ಪಣೆಯನ್ನ ಕೂಡ ಇದೇ ಸಂದರ್ಭದಲ್ಲಿ ವಹಿಸಲಾಗಿದೆ. ಸರ್ಕಾರಿ ಹಾಗೆ ಅನುದಾನಿತ ಶಾಲೆಗಳಿಗಷ್ಟೇ ರಜೆ. ಇನ್ನು ಈ ರಜೆ ವಿಸ್ತರಣೆ ಆದ್ಮೇಲೂ ಕೂಡ ಸರ್ವೆಗೆ ಹಿಂದೇಟ್ ಹಾಕಿದ್ರೆ ಸಿಬ್ಬಂದಿ ಮೇಲೆ ಕ್ರಮ ಫಿಕ್ಸ್ ಅಂತ ಹೇಳಿ ಕೂಡ ಇದೇ ಸಂದರ್ಭದಲ್ಲಿ ಸೂಚನೆಯನ್ನ ಹೊರಡಿಸಲಾಗಿದೆ.
ನಾಳೆಯಿಂದ ನಾಳೆ ನಾಳಿದ್ದು ವರ್ಕಿಂಗ್ ಡೇಸ್ ಮೂರು ದಿನ ಇದೆ. ಎಂಟು, ಒಂಬತ್ತು, ಹತ್ತು ಮೂರು ದಿನ ಇದೆ. ಆಮೇಲೆ ವರ್ಕಿಂಗ್ ಡೇಸ್ ಬರ್ತಕ್ಕಂಥದ್ದು ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಇಷ್ಟು ದಿನ ಶಾಲೆಗಳಿಗೆ ರಜಾ ಕೊಡ್ತೇವೆ.
ಶಾಲೆ ಅಂದರೆ ಗೌರ್ಮೆಂಟ್ ಸ್ಕೂಲ್ ಮಾತ್ರ.
ಗೌರ್ಮೆಂಟು ಕಮ್ತೆ ಇದು ಏಡೆಡ್ ಸ್ಕೂಲ್ಸು, ಗೌರ್ಮೆಂಟು ಮತ್ತು ಏಡೆಡ್ ಸ್ಕೂಲ್ಸು.
ಏಡೆಡ್.
ಯಾರು ಈ ಸರ್ವೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಹಿಂದೇಟು ಹೊಡಿತಾರೆ, ಉದ್ದೇಶಪೂರ್ವಕವಾಗಿ ಒಪ್ಪಲ್ಲ, ಅಂಥವ್ರ ಮೇಲೆ ಸರ್ಕಾರ ಶಿಸ್ತಿನ ಕ್ರಮ ತಗೊಳ್ತದೆ. ಯಾರು ಮಿಡ್ ಟರ್ಮ್ ಎಕ್ಸಾಮಿನೇಷನ್ನಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರು ಈ ಮುಂದುವರೆದ ಸರ್ವೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳೋಗಿಲ್ಲ.
P U college
ಬರೀ second P U C.
Second P U C ಮಾತ್ರ, ಸೆಕೆಂಡ್ ಪಿ ಯು ಮಾತ್ರ, ಸೆಕೆಂಡ್ ಪಿ ಯು ಮಾತ್ರ ಮಧ್ಯ ಮಧ್ಯಾವಧಿ ಪರೀಕ್ಷೆ ನಡೀತಾ ಇದೆ. ಅಲ್ಲಿ ಟೀಚರ್ಗಳು ಯಾರು ಇನ್ವಾಲ್ವ್ ಆಗಿದ್ದಾರೆ ಸೆಕೆಂಡ್ ಪಿ ಯು ಸಿನಲ್ಲಿ, ಅವರನ್ನು ಬಿಟ್ಟು ಮಾಡ್ತಕ್ಕಂಥದ್ದು. ಬೆಂಗಳೂರು ನಗರದಲ್ಲಿ ಭಾಳ ಕಡಿಮೆ ಆಗಿದೆ, ಮೂವತ್ತಾರು ಪರ್ಸೆಂಟು ಆಗಿದೆ. ಸರ್ವೆ ಕಾರ್ಯ ನಡೆಯುವಾಗ ಮೂರು ಜನ ಸತ್ತಿದ್ದಾರೆ.
ಮೂರು ಜನ
ಮೂರು ಜನ, ಇಬ್ಬರು ಮೂರು ಜನ
ನಿನ್ನೆ ಮೂರಾಗಿದೆ, ಮೂರಾಗಿದೆ.
ಮೂರು ಜನ ಅವ್ರಿಗೆಲ್ಲರಿಗೂ ಕೂಡ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ.
ತಲಾ ಇಪ್ಪತ್ತು ಸಾವಿರ ಸರ್.
ಇಪ್ಪತ್ತು ಲಕ್ಷ.
ಒಂದ್ ಕಡೆ ಸಿದ್ದರಾಮಯ್ಯನವರು ಹೆಚ್ಚುವರಿ ರಜೆ ಘೋಷಣೆ ಮಾಡಿದ್ರೆ, ಇತ್ತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಎಕ್ಸ್ಟ್ರಾ ಕ್ಲಾಸ್, ಈ ಹತ್ತನೇ ಹತ್ತು ದಿನಗಳ ಕಾಲ ಏನು ರಜೆ ಘೋಷಣೆ ಮಾಡ್ಲಾಗ್ತಾ ಇದೆ, ಈ ಪೋರ್ಷನ್ಸ್ ನ ಕವರ್ ಮಾಡ್ಲಿಕ್ಕೆ ಹೆಚ್ಚುವರಿ ಕ್ಲಾಸ್ ತೆಗೆದುಕೊಳ್ಬೇಕಾಗತ್ತೆ ಅಂತ ಹೇಳಿ ಆ ಮೂಲಕ ಪಠ್ಯವನ್ನ ಪೂರ್ಣಗೊಳಿಸುವ ಸೂಚನೆಯನ್ನ ನೀಡಲಾಗಿದೆ. ಹತ್ತು ದಿನ ಎಕ್ಸ್ಟ್ರಾ ತಗೊಂಡ್ರಿ ಅಂದ್ರೆ ಆರಾಮಾಗಿರೋದಲ್ಲ, ಅದು ಕಾಂಪನ್ಸೇಟ್ ಮಾಡ್ಲಿಕ್ಕೆ ಎಕ್ಸ್ಟ್ರಾ ವರ್ಕ್ ಕೂಡ ಮಾಡಬೇಕು ಅಂತ ಹೇಳಿ D C M D K Shivakumar ಮಾತನಾಡಿದ್ದಾರೆ.
ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಬಾರ್ದು ಅಂತ ನಮ್ಮ ಶಾಲಾ ಶಿಕ್ಷಕರ ಸಂಘದವರೇ ನಾವು ವಿದ್ಯಾರ್ಥಿಗಳಿಗೆ ಮುಂದೆ ವಿಶೇಷ ಬೋಧನಾ ಅವಧಿಯನ್ನ ನಡೆಸ್ತೇವೆ ಅಂತ ಅವರು ಕೂಡ ಅಫಿಷಿಯಲ್ ಆಗಿ ನಮಗೆ ರೈಟಿಂಗ್ ಅಲ್ಲಿ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಹಾ, ಅದೊಂದು ಹೇಳ.
ಸೊ ಯಾರಿಗೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುವುದಿಲ್ಲ. ಈಗೇನು ನಾವು ರಜಾ ಅವ್ರಿಗೆ ಕೊಡ್ತಾ ಇದೀವಿ, ಅದನ್ನ ಕಾಂಪನ್ಸೇಟ್ ಮಾಡಲಿಕ್ಕೆ ಅದಕ್ಕೆ ಟೈಮ್ ಎಕ್ಸ್ಟೆನ್ಷನ್ನು ಅಲ್ಲಿ ಲೋಕಲ್ ಅವ್ರಿಗೆ ಬಿಟ್ಟು ಸ್ಪೆಷಲ್ ಕ್ಲಾಸ್ ತಗೊಂಡ್ಕೊಂಡು ಒಂದೊಂದು ಗಂಟೆ ಎಕ್ಸ್ಟೆನ್ಷನ್ ಮಾಡಿ ಆ ಲೋಕಲ್ಗೆ ನಾವು ಅದನ್ನು ಬಿಡ್ತೇವೆ.
ಸ್ಪೆಷಲ್ ಕ್ಲಾಸ್ ತಗತ್ತೆ ಮುಗಿಸ್ತಾರೆ.
ಸೊ ಆ ಪಾಠಗಳೇನಿದೆ, ಆ ಪಾಠ ಪ್ರವಚನಗಳನ್ನು ಯಾವ ಕಾರಣಕ್ಕೂ ತೊಂದರೆ ಆಗದೆ ರೀತಿಲಿ ನಾವು ನೋಡ್ಕೊಳ್ತೇವೆ.
ಮತ್ತೊಂದ್ ಕಡೆ ಕುರುಬರನ್ನ ಎಸ್ ಟಿ ಸಿ ಎಸ್ ಟಿಗೆ ಸೇರಿಸುವ ಬಗ್ಗೆ ಉಗ್ರಪ್ಪ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಮುಖ್ಯಮಂತ್ರಿಗಳ ಮುಂದೆಯೇ ವಿ ಎಸ್ ಉಗ್ರಪ್ಪನವರು ಬಹಿರಂಗ ಎಚ್ಚರಿಕೆ ಕೊಟ್ಟಿದ್ದಾರೆ. ಮೀಸಲಾತಿ ಯಾವುದೇ ಜಾತಿ ಜನಾಂಗದ ಆಸ್ತಿ ಅಲ್ಲ, ಮೀಸಲಾತಿ ವಂಚಿತರಿಗೆ ಮೀಸಲಾತಿ ಸಿಗೋ ಹಾಗಾಗ್ಬೇಕು, ತಮ್ಮ ತಟ್ಟೆಯ ಅನ್ನವನ್ನ ಕಿತ್ಕೊಳ್ಳೋಕ್ ಹೋಗ್ಬಾರ್ದು ಅಂತ ಹೇಳಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಉಗ್ರಪ್ಪ ಎಚ್ಚರಿಕೆ ನೀಡಿದ್ದಾರೆ.
ಏಪ್ರಿಲ್ ಎರಡನೇ ತಾರೀಕಿಂದ ಏಪ್ರಿಲ್ ಹನ್ನೊಂದರವರೆಗೂ ಹೋಗಿ ಇವತ್ತು ಹೋಗಿ ದೆಹಲಿನಲ್ಲಿ ಕರ್ನಾಟಕ ಭವನ್ ಒಂದರಲ್ಲಿ ನೋಡಿದ್ರೆ ರೂಮ್ ನಂಬರ್ ಟೂ ದೇವೇಗೌಡರ ಹೆಸರಿನಲ್ಲಿ ಇದೆ. ನಾನು ದೇವೇಗೌಡರು ಎರಡನೇ ತಾರೀಕಿಂದ ಹನ್ನೊಂದನೇ ತಾರೀಕುವರೆಗೂ ಸಾವಿರದ ಒಂಬೈನೂರ ತೊಂಬತ್ತೊಂದು ಆ ಕರ್ನಾಟಕ ಭವನದಲ್ಲಿದ್ದು ಫೈಲ್ ತರಿಸಿ ಟ್ರೈಬಲ್ ಕ್ಯಾರೆಕ್ಟರಿಸ್ಟಿಕ್ಸ್ ನಾಯಕರಿಗೆ ಏನಿದೆ ಅನ್ನೋದನ್ನು ಬರೆದು ನೈನ್ಟೀನ್ತ್ ಏಪ್ರಿಲ್ ನೈನ್ಟೀನ್ ನೈಂಟಿ ಒನ್ನಿಂದ ಈ ರಾಜ್ಯದ ಸಮಸ್ತ ಐದು ಪರ್ಯಾಯ ಪದಗಳನ್ನು, ನಾಯಕರ ಪರ್ಯಾಯ ಪದಗಳನ್ನು, ನಂತರ ಎರಡು ಪರಿವಾರ ಮತ್ತು ತಳವಾರವನ್ನು ಇತ್ತೀಚೆಗೆ ಸೇರಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಸುಮಾರು ಐವತ್ತು ಲಕ್ಷ ಜನ ಇವತ್ತು ನಾಯಕರು ಈ ಒಂದು ಸೌಲಭ್ಯಗಳನ್ನು ಪಡೀತಾ ಇದ್ದಾರೆ. ಅದರ ಪರಿಣಾಮ ಹದಿನೆಂಟು ಜನ ಎಂ ಎಲ್ ಎಗಳು, ಮೂರು ಜನ ಎಂ ಎಲ್ ಸಿಗಳು, ಮೂರು ಜನ ಎಂ ಪಿಗಳಿದ್ದಾರೆ. ರೇ ಸ್ವಾಮಿ, ನೀವು ಬಹುತೇಕರು ರಿಸರ್ವೇಶನ್ ಇಂದ ಆಯ್ಕೆ ಆಗಿದ್ದೀರಿ. ನಿಮ್ಮ ವರ್ಚಸ್ಸು ಅಲ್ಲ, ಏನೂ ಇಲ್ಲ. ರಿಸರ್ವೇಶನ್ ಇಲ್ಲದ ಇದ್ದಿದ್ರೆ ನೀವು ಆಯ್ಕೆ ಆಗಲಿಕ್ಕೆ ಸಾಧ್ಯತೆನೇ ಇರಲಿಲ್ಲ. ದಯಮಾಡಿ ಈ ಸಮಾಜದ ಋಣ ತೀರಿಸಬೇಕು. ನಾನು ಅಧಿಕಾರ ಸಿಗಲಿ ಸಿಗದ ಇರಲಿ, ಈ ಶೋಷಿತ ವರ್ಗದ ಜನರ ಪರವಾಗಿ ನನ್ನ ಕೊನೆಯ ಉಸಿರಿರೋವರೆಗೂ ಇರ್ತೇನೆ. ಯಾರೇ ತಪ್ಪು ಮಾಡಿದ್ರು ಅವರ ಮುಖಕ್ಕೆ ಹೇಳುವಂತ ಕೆಲಸವನ್ನ ಮಾಡುತ್ತೇನೆ ಅನ್ನುವಂಥ ಮಾತನ್ನ ಹೇಳಿಕೆ ಬಯಸ್ತೇನೆ. ಕೊನೆಯದಾಗಿ ನಾನು ಇಷ್ಟೇ ಹೇಳ್ತೇನೆ, ಮನೆ ಸಿದ್ದರಾಮಯ್ಯನವರೇ, ನೀವು ರೆಕಮೆಂಡ್ ಮಾಡಲಿಲ್ಲ, ನನಗೆ ಗೊತ್ತು ಕುರುಬರು. ಬಸವರಾಜ ಬೊಮ್ಮಾಯಿಯವರು ಬಸವರಾಜ ಬೊಮ್ಮಾಯಿಯವರು ರೆಕಮೆಂಡ್ ಮಾಡಿದ್ರು. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ನಾನು ಸ್ವಾರ್ಥಿ ಆಗಲಿಕ್ಕೆ ಸಿದ್ಧನಿಲ್ಲ, ನನ್ನ ಸಮಾಜ ಸ್ವಾರ್ಥಿ ಆಗಲಿಕ್ಕೆ ಸಿದ್ಧರಿಲ್ಲ. ಆದರೆ ನಮ್ಮ ತಟ್ಟೆಯಲ್ಲಿರೋ ಅನ್ನ ಕಿತ್ತುಕೊಳ್ಳೋಕೆ ದಯಮಾಡಿ ನೀವು ಹೋಗಬೇಡಿ. ನಾನು ಅಧಿಕಾರ ಸಿಗಲಿ ಸಿಗದ ಇರಲಿ, ಈ ಶೋಷಿತ ವರ್ಗದ ಜನರ ಪರವಾಗಿ ನನ್ನ ಕೊನೆಯ ಉಸಿರಿರೋವರೆಗೂ ಇರ್ತೇನೆ. ಯಾರೇ
ಇನ್ನು ವಿ ಎಸ್ ಉಗ್ರಪ್ಪನವರ ಈ ಮಾತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಲ್ಲೇನೆ ಕೌಂಟರ್ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಯಾರ ತಟ್ಟೆಗೂ ಕೈ ಹಾಕೋದಿಲ್ಲ, ನಿಮ್ಮ ಅನ್ನದ ತಟ್ಟೆಗೂ ಕೂಡ ನಾನು ಹೈ ಕೈ ಹಾಕೋದಿಲ್ಲ ಅಂತ ಹೇಳಿ ಉಗ್ರಪ್ಪನವರ ಮಾತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೌಂಟರ್ ಕೊಟ್ಟಿದ್ದಾರೆ. ಕುರುಬರನ್ನ ಎಸ್ ಟಿ ಸಮುದಾಯಕ್ಕೆ ಸೇರಿಸುವ ಬಗ್ಗೆ ಹೇಳಿದ್ದು ನಾನಲ್ಲ, ಇದನ್ನ ಮಾಡಿದವರು ಮಿಸ್ಟರ್ ಈಶ್ವರಪ್ಪ, ಕರೆಕ್ಟಾಗಿ ಹೇಳಿ ಅಂತ ಹೇಳಿ ಉಗ್ರಪ್ಪನವರಿಗೇನೆ ಕೌಂಟರ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಓಕೆ, ಬಹಳ ಸಂತೋಷ. ಟ್ರೈಬಲ್ ಕ್ಯಾರೆಕ್ಟರ್ ಇತ್ತು, ನೀವು ಎಸ್ ಟಿ ಸೇರ್ಕೊಂಡ್ರಿ, ಆಯ್ತು. ಅದ್ರ ಬಗ್ಗೆ ಈಗ ಉಗ್ರಪ್ಪನವರು ಒಂದು ಮಾತು ಹೇಳಿದ್ರು, ನಮ್ ತಟ್ಟೆ ಕೈ ಮಾಡಿ. ನಾವು ತಟ್ಟೆ ಕೈ ಹಾಕದೇ ಇಲ್ಲ, ಯಾರ ತಟ್ಟೆಗೂ ಕೈ ಹಾಕೋದಿಲ್ಲ, ನಿಮ್ ತಟ್ಟೆ ಕೈ ಹಾಕದೇ ಇಲ್ಲ. ಮತ್ತೆ ಇದನ್ನ ಕುರುಬರನ್ನೆಲ್ಲ ಎಸ್ ಟಿ ಮಾಡಬೇಕು ಅಂತೇಳಿ ಚಳುವಳಿ ಮಾಡಿದವರು, ಪಾದಯಾತ್ರೆ ಮಾಡಿದವರು ನಾನಲ್ಲ. ಇದನ್ನ ಮಾಡಿದವರು ಮಿಸ್ಟರ್ ಈಶ್ವರಪ್ಪ. ಹೇಳಯ್ಯ, ಕರೆಕ್ಟ್ ಹೇಳ್ತೀನಿ, ಹೇಳಲಿಲ್ಲ ನೀನು ಇದನ್ನ. ಓಕೆ, ಬಹಳ ಸಂತೋಷ. ಟ್ರೈಬಲ್ ಕ್ಯಾರೆಕ್ಟರ್ ಇತ್ತು, ನೀವು ಎಸ್ ಟಿ ಸೇರ್ಕೊಂಡ್ರಿ, ಆಯ್ತು. ಅದ್ರ ಬಗ್ಗೆ ಈಗ ಉಗ್ರಪ್ಪನವರು ಒಂದು ಮಾತು ಹೇಳಿದ್ರು, ನಮ್ ತಟ್ಟೆ ಕೈ ಮಾಡಿ. ನಾವು ತಟ್ಟೆ ಕೈ ಹಾಕದೇ ಇಲ್ಲ, ಯಾರ ತಟ್ಟೆಗೂ ಕೈ ಹಾಕೋದಿಲ್ಲ, ನಿಮ್ ತಟ್ಟೆ ಕೈ ಹಾಕದೇ ಇಲ್ಲ.
ಮತ್ತೆ ಇದನ್ನ ಕುರುಬರನ್ನೆಲ್ಲ ಎಸ್ ಟಿ ಮಾಡಬೇಕು ಅಂತೇಳಿ ಚಳುವಳಿ ಮಾಡಿದವರು, ಪಾದಯಾತ್ರೆ ಮಾಡಿದವರು ನಾನಲ್ಲ. ಇದನ್ನ ಮಾಡಿದವರು ಮಿಸ್ಟರ್ ಈಶ್ವರಪ್ಪ. ಹೇಳಯ್ಯ, ಕರೆಕ್ಟ್ ಹೇಳ್ತೀನಿ, ಹೇಳಲಿಲ್ಲ ನೀನು ಇದನ್ನ. ಓಕೆ, ಬಹಳ ಸಂತೋಷ. ಟ್ರೈಬಲ್ ಕ್ಯಾರೆಕ್ಟರ್ ಇತ್ತು, ನೀವು ಎಸ್ ಟಿ ಸೇರ್ಕೊಂಡ್ರಿ, ಆಯ್ತು. ಅದ್ರ ಬಗ್ಗೆ ಈಗ ಉಗ್ರಪ್ಪನವರು ಒಂದು ಮಾತು ಹೇಳಿದ್ರು, ನಮ್ ತಟ್ಟೆ.
ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ಅಭಿಷೇಕ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಕುರುಬರನ್ನ ಎಸ್ ಟಿ ಸೇರಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗ ವೇದಿಕೆಯಲ್ಲೇನೆ ಉಗ್ರಪ್ಪನವರು ಹಾಗೆ ಮುಖ್ಯಮಂತ್ರಿಗಳ ನಡುವೆ ಒಂದ್ ರೀತಿ ಮಾತುಗಳ ಎಕ್ಸ್ಚೇಂಜ್ ಆಗಿರೋದು, ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಮೊದಲನೇದಾಗಿ ಇಲ್ಲಿ ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರಿಸಿದ್ರೆ ಎಸ್ ಟಿ ಸಮುದಾಯಕ್ಕೂ ಮೋಸ ಆಗಬಾರ್ದು, ಅಲ್ಲಿ ಹೊಸದಾಗಿ ಸೇರ್ಪಡೆ ಆಗಿರುವಂತ ಕುರುಬರಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನೋ ಒಂದು ಧಾಟಿಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಮಾತನಾಡೋದನ್ನ ನಾವು ನೋಡಿದ್ದೇವೆ. ಮತ್ತೊಂದು ಕಡೆ ಉಗ್ರಪ್ಪನವ್ರು ಮಾತನಾಡುವಾಗ ನಾವು ಬೇರೆಯವ್ರ ತಟ್ಟೆ ಅನ್ನ ಕೈ ಹಾಕಲ್ಲ, ನಮ್ಮ ತಟ್ಟೆ ಅನ್ನಕ್ಕೆ ಬೇರೆಯವ್ರ ಕೈ ಹಾಕಿದ್ರೆ ಸುಮ್ಮನಿರಲ್ಲ ಅನ್ನೋ ಧಾಟಿಯಲ್ಲಿ ಮಾತನಾಡಿರೋದನ್ನ ನೋಡಿದ್ದೇವೆ. ಈ ಎರಡು ಮಾತುಗಳನ್ನು ನಾವು ತಾಳೆ ಹಾಕಿ ನೋಡಿದಾಗ ಒಂದು ಕಡೆ ಏನಾದರೂ ಎಸ್ ಟಿ ಸಮುದಾಯಕ್ಕೆ ಕುರುಬರನ್ನ ಸೇರಿಸಿದ್ದೇ ಆದರೆ ಇಲ್ಲಿ ನಮಗೆ ಆಗುವಂತ ಅನ್ಯಾಯವನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಸಹಿಸಲ್ಲ ಅನ್ನೋ ಒಂದು ಸಂದೇಶವನ್ನ ವಿ ಎಸ್ ಉಗ್ರಪ್ಪನವರು ಸಿದ್ದರಾಮಯ್ಯನವರಿಗೆ ನೇರವಾಗಿ ಬಹಿರಂಗ ವೇದಿಕೆಯಲ್ಲಿ, ಅದು ಕೂಡ ವಿಧಾನಸೌಧದಲ್ಲೇ ನೀಡಿರುವಂತದ್ದು. ಇದಕ್ಕೆ ಪ್ರತ್ಯುತ್ತರವಾಗಿ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಅಸ್ತ್ರವನ್ನ ನನ್ನ ಮೇಲೆ ಬಳಸೋದ್ಕಿಂತ ಹೆಚ್ಚಾಗಿ ಕೆ ಎಸ್ ಈಶ್ವರಪ್ಪನವ್ರ ಮೇಲೆ ಬಳಸಬೇಕಿತ್ತು ಉಗ್ರಪ್ಪ ಅಂತ ನೇರವಾದಂತ ಸಂದೇಶವನ್ನ ಉಗ್ರಪ್ಪನವ್ರಿಗೆ ಕೊಟ್ಟಿರೋದ್ರಲ್ಲಿ ಇಲ್ಲಿ ಕ್ರೆಡಿಟ್ ವಾರ್ ಅನ್ನೋದಕ್ಕಿಂತ ಟೆಕ್ನಿಕಲ್ ವಾರ್, ಇಲ್ಲಿ ಯಾರು ಪೊಲಿಟಿಕಲ್ ವಾರ್ ಮಾಡ್ತಿದ್ದಾರೆ ಆ ಪೊಲಿಟಿಕಲ್ ವಾರ್ಗೆ ಕಾರಣರಾದಂಥ ಮೂಲ ಪುರುಷ ಕೆ ಎಸ್ ಈಶ್ವರಪ್ಪನವರಾಗಿದ್ಕೊಂಡು ಇದನ್ನ ನನ್ನ ತಲೆಯ ಮೇಲೆ ಗೂಬೆ ಕೂರಿಸುವಂತ ಅವಕಾಶ ಇಲ್ಲ ಅನ್ನೊಂದು ಸಂದೇಶವನ್ನ ಸಿದ್ದರಾಮಯ್ಯನವರಿಗೆ ಆ ಈಗ ಕೊಟ್ಟಿದ್ರೆ, ಮತ್ತೊಂದ್ ಕಡೆ ಉಗ್ರಪ್ಪನವರು ಯಾವುದೇ ಕಾರಣಕ್ಕೂ ಕೂಡ ಈಗಾಗಲೇ ಅನ್ಯಾಯಕ್ಕೆ ಒಳಗಾಗಿರುವಂತ ನಾವು ಎಸ್ ಟಿ ರವರು ಏನಿದ್ದೇವೆ ನಮ್ಮ ಮೀಸಲಾತಿಯಲ್ಲಿ ಒಂದಿಂಚು ಕೂಡ ಬೇರೆಯವ್ರಿಗೆ ಜಾಗವನ್ನ ಕೊಡೋದಿಲ್ಲ. ಒಂದು ವೇಳೆ ಕೊಟ್ಟರೂ ಕೂಡ ಯಾವುದೇ ಸರ್ಕಾರ ಇರಲಿ, ಯಾವುದೇ ಮುಖ್ಯಮಂತ್ರಿ ಇರಲಿ, ಅವರ ವಿರುದ್ಧ ನಾವು ಹೋಗ್ತೇವೆ ಅನ್ನೊಂದು ಸಂದೇಶವನ್ನ ಕೊಟ್ಟಿರುವಂತ ಒಂದು ವಿಚಾರ ಏನಿತ್ತು, ಈ ಎರಡು ಮದಗಜಗಳ ರೀತಿ ಮಾತನಾಡಿರುವಂತದನ್ನು ನೋಡಿದ್ದೇವೆ. ಈ ಕಾರಣದಿಂದಾಗಿ ಇದನ್ನ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನೋದು ಸೆಕೆಂಡ್ರಿ ಆಗುತ್ತೆ. ಆದ್ರೆ ಸಮುದಾಯದ ವಿಚಾರಕ್ಕೆ ಬಂದಾಗ ಪಕ್ಷವನ್ನು ಕೂಡ ನಾವು ಪಕ್ಕಕ್ಕಿಡ್ಬೇಕಾಗತ್ತೆ, ಸಮುದಾಯಕ್ಕಾಗಿ ಹೋರಾಡ್ತೇನೆ ಎಂದು ಸಂದೇಶವನ್ನ ಉಗ್ರಪ್ಪನವ್ರು ಕೊಟ್ರೆ ಈ ತಪ್ಪನ್ನ ಯಾರು ಮಾಡಿದಾರೋ ಅವರನ್ನ ಪ್ರಶ್ನೆ ಮಾಡಿ ಬದಲಾಗಿ ನನ್ನನ್ನ ಅಲ್ಲ ಅನ್ನೋ ಒಂದು ಧಾಟಿಯಲ್ಲಿ ಉಗ್ರಪ್ಪನವರಿಗೆ ಸಿಎಂ ಸಿದ್ದರಾಮಯ್ಯ ಹೆಸರನ್ನ ಹೇಳಿ ಉತ್ತರವನ್ನ ಕೊಟ್ಟಿರುವಂತದ್ದು ಇವತ್ತು ಒಂದಿಷ್ಟು ಅಚ್ಚರಿಯ ಬೆಳವಣಿಗೆ ಕಾರಣ ಆಗಿತ್ತು.
ಓಕೆ,
ಕಾದು ನೋಡ್ಬೇಕು ನಾಳೆ ಈ ಇಬ್ಬರು ವ್ಯಕ್ತಿಗಳು ಮತ್ತೆ ಯಾವ ರೀತಿ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ. ಸ್ಮಿತಾ.
ರೈಟ್, ಧನ್ಯವಾದ ಅಭಿಷೇಕ್ ಮಾಹಿತಿಗಾಗಿ. ಇದೊಂದು ಬ್ರೇಕ್ ಬ್ರೇಕ್ ಆದ ನಂತರ ಬಾಲಕಿಯರದ್ದು ಸಾವೋ ಸಾವಾಗಿದ್ದು ಕೊಲೆಯೋ ಆತ್ಮಹತ್ಯೆಯೋ, ಡೀಟೇಲ್ಸ್ ಬ್ರೇಕ್ ಆದ್ಮೇಲೆ.
ಸೊ ಇದರಿಂದ ನಮ್ಮ ವ್ಯೂವರ್ಸ್, ನಮ್ಮ ವೀಕ್ಷಕರಿಗೆ, ನಿಮ್ಮ ಗ್ರಾಹಕರು, ಕಸ್ಟಮರ್ಸ್ಗೆ ಏನು ಸಿಗತ್ತೆ ಅಂತ ಹೇಳಿ, ಹೇಗೆ ಲಾಭ ಅಂತ?
Yes. So basically what happens, uh, there will not be any guess before the buying the tiles. Customer can visualize the how it will look at his home. Current situation, how is happening, people are not getting the view that how the tile look at his home. They are just in imaginary world. Before buying, they are not getting the feel how the tile look like.
ಈ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಹತ್ರ ಎಲ್ಲಾದರೂ ಇದೆಯಾ sir?
This is something great that at Bangalore, we have got a factory at Hoskote.
Okay.
So it's very nearby to the city. And also apart from this Bangalore, we have got another four, five locations also we have got factory.
Ooh la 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 la, Leo. Ooh la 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 Leo. Ooh la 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 Leo.
Full time. Only good times.
Ooh la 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 Leo.
Kingfisher, the king of good times.
This is my temple, this is my mental peace sanctuary. The one thing I
Ultimate biking ಅನುಭವ ಇಂಡಿಯನ್ ಆಯಿಲ್ನ ಸರ್ವೋ ಫೋರ್ಟಿ ಎಕ್ಸ್ಟ್ರಾ ಇಲ್ಲದೇ ಇದ್ರೆ ಅಪೂರ್ಣವಾಗಲಿದೆ.
can't do without. Yeah, the records I'm breaking them all up. Can't do without.
Servo forty Extra from Indian Oil. Can't do without it.
ಏರುಪೇರಾದ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ದೇವೇಗೌಡರಿಗೆ ಚಿಕಿತ್ಸೆ ಮುಂದುವರೆದಿದೆ. ಚಿಕಿತ್ಸೆ ಬಳಿಕ ದೇವೇಗೌಡರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆಯಂತೆ. ಮಾಜಿ ಪ್ರಧಾನಿ ದೇವೇಗೌಡರ ಆರೋಗ್ಯದಲ್ಲಿ ಕೊಂಚ ಏರುಪೇರಾದ ಹಿನ್ನೆಲೆಯಲ್ಲಿ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ದೇವೇಗೌಡರಿಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಚಿಕಿತ್ಸೆಗೆ ಸ್ಪಂದಿಸುತ್ತಿದ್ದಾರೆ, ಹಾಗೆ ಅವರ ಆರೋಗ್ಯದಲ್ಲಿ ಸುಧಾರಣೆ ಕೂಡ ಆಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. Welcome back. ಕೋಲಾರದಲ್ಲಿ ಬಾಲಕಿಯರ ಅನುಮಾನಾಸ್ಪದ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಆತ್ಮಹತ್ಯೆಯಲ್ಲ, ಸಾವಿನ ಹಿಂದೆ ಕಾಣದ ಕೈಗಳಿವೆ ಅಂತ ಮುಳಬಾಗಿಲು ಶಾಸಕರ ಸಮ್ಮುಖದಲ್ಲೇ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಬಾಲಕಿಯರ ದೇಹಗಳ ಮೇಲೆ ಗಾಯದ ಗುರುತುಗಳಿವೆ. ಪ್ರಕರಣದ ಸಮಗ್ರ ತನಿಖೆಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಇವತ್ತು ಎಳಚೇಪಲ್ಲಿ ಗ್ರಾಮಕ್ಕೆ ಸಮೃದ್ಧಿ ಮಂಜುನಾಥ್ ಭೇಟಿ ನೀಡಿದ್ರು. ಅಕ್ಟೋಬರ್ ಎರಡರಂದು ನಾಪತ್ತೆಯಾಗಿದ್ದ ಬಾಲಕಿಯರು ನಾಲ್ಕನೇ ತಾರೀಕು ಇಬ್ಬರು ಬಾಲಕಿಯರ ಶವ ಪತ್ತೆಯಾಗಿತ್ತು. ಇದು ಕೊಲೆ ಇರಬಹುದು ಅನ್ನೋ ಅನುಮಾನವನ್ನ ಗ್ರಾಮಸ್ಥರು ವ್ಯಕ್ತಪಡಿಸಿದ್ದಾರೆ.
ಇಂಚಿಂಚು ರಿಪೋರ್ಟು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇಂಚಿಂಚು ರಿಪೋರ್ಟ್ ಬರ್ತದೆ. ಅದಕ್ಕಿಂತ ಡೌಟ್ ಅಂದ್ರೆ ನಾನು ಬೇರೆ ರಿಪೋರ್ಟ್ ಕಳಿಸ್ತೀನಿ. ನಿಮಗೆ ನಿಮ್ಮೂರ್ ಮಕ್ಕಳು, ನನಗೆ ನನ್ನ ತಾಲೂಕ್ ಮಕ್ಕಳು ಸ್ವಲ್ಪ.